ಸಾವುಕಾರ ಬಂದು ಹೆಂಗದಿರಿ? ಎಲ್ಲರೂ ಆರಾಮ ಇದ್ದೀರ ಅಂತ ಅನ್ಕೋತನು. ಏನಿಲ್ಲ, ಗಲ್ಲಿ ಕ್ರಿಕೆಟ್ದಾಗ ಕ್ರಿಕೆಟ್ ಆಡಕ್ಕೆ ಬಂದಿರ್ತಲ್ಲ, ಮೇನ್ ತರಾಸ್ ಅಂದ್ರ ನಮಗೇನಂದ್ರ ಹೊಡೆದಿದ್ದ ಬಾಲ್ ಜಲ್ದಿ ಸಿಗಂಗಿಲ್ಲ. ಈಗ ನಮ್ಮದು ಬಾಲ್ ಕಳ್ದೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಡಜನ್ ಮಂದಿ ಬಾಲ್ ಹುಡ್ಕ್ಯಾಡದಾರು. ನೋಡ್ರಿ, ಬಾಲ್ ಬಾಲ್ ಕಳ್ದೈತಿ. ಜಯ ಜಯವನ್ನ ಬಾಲ್ ಹುಡ್ಕ್ಯಾಡಿದ ನೋಡ್ರಿ. ಮೇನ್ ಪ್ರಾಬ್ಲಮ್ ಇಲ್ಲಿ ನೋಡ್ರಿ, ಇಲ್ಲಿ ಮೆಹರ್ಬಾನನ್ನ ಓವರ್ದಾಗ ಹದಿನೆಂಟು ರನ್ ಕೊಟ್ಟಿದ, ಇನ್ನೇ ಎರಡು ಬಾಲ್ ಉಳ್ದ ಅವನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ ಸಿಕ್ ನೋಡ್ರಿ, ನಾವ್ ಬಂಗಾರ ಸಿಕ್ಕದಂಗ ಆತ್ ನೋಡ್ರಿ, ಬಂಗಾರ ಸಿಕ್ಕದಂಗ ಆತ್. ಗಲ್ಲಿ ಕ್ರಿಕೆಟ್ದಾಗ ಬಾಲ್ ಕಳೆದ ಸಿಕ್ತಂದ್ರ, ಆ ಗಲ್ಲಿ ಕ್ರಿಕೆಟ್ದಾಗ ಬಾಲ್ ಕಳೆದ ಸಿಕ್ತಂದ್ರ ಬಂಗಾರ ಸಿಕ್ಕದಂಗ ಅದು, ನಿಧಿ ಸಿಕ್ಕದಂಗ ಒಂದು.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ನಡ್ರಿ, ಏ ಮಾಡುಲ್ಲ, ಬಾಲ್ ಸಿಕ್ಕೈತ್ರಿ. ನಮ್ಮ Mini vlog ಇಲ್ಲೇ ನಾವು ಮುಕ್ತಾಯ ಮಾಡ್ತೇವ್ರಿ. ಎಲ್ಲಾರ್ಗು ಬಾಯ್ ಬಾಯ್ ರೀ.